ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು ಭಾರತ ಕಂಡ ಶ್ರೇಷ್ಠ ನಾಯಕರಲ್ಲಿ ಒಬ್ಬರು. ನಮ್ಮ ದೇಶದ ಪ್ರತಿಯೊಬ್ಬ ಪಾಲಿನ ಪವಿತ್ರ ಗ್ರಂಥವಾದ ಸಂವಿಧಾನದ ಹಿಂದಿನ ದೊಡ್ಡ ಶಕ್ತಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರು. ಸಮಾನತೆ, ಪ್ರಗತಿಯ ಕನಸು ಕಂಡ ಮೇರು ನಾಯಕ ನಮ್ಮ ಹೆಮ್ಮೆಯ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಬದುಕು ಎಲ್ಲರಿಗೂ ಸ್ಫೂರ್ತಿದಾಯಕ. ಅವರ ಆದರ್ಶ ಎಲ್ಲರ ಜೀವನಕ್ಕೆ ದಾರಿದೀಪವಾಗಬೇಕು ಎಂದು ಶಾಸಕ ಟಿ ರಘುಮೂರ್ತಿ ಅವರು ಹೇಳಿದರು. ಚಳ್ಳಕೆರೆ ನಗರದ ಅಭಿಷೇಕ್ ನಗರದಲ್ಲಿ ಲಿತ ವಿವೇಚನಾ ಮಾನವ ಹಕ್ಕುಗಳ ವೇದಿಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಮತ್ತು ಮಹಾನಾಯಕ ಯುವಕ ಸಂಘ ಸಂಯುಕ್ತ ಆಶ್ರಯದಲ್ಲಿ ಇಂದು ನಡೆದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಮತ್ತು ಡಾಕ್ಟರ್ ಬಿಆರ್ ಬಾಬು ಜಗಜೀವನ್ ರಾವ್ ಜನ್ಮ ದಿನಾಚರಣೆ ಕಾರ್ಯಕ್ರಮದಲ್ಲಿ ಅವರು ಮಾತನಾಡಿದರು.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಬಾಬು ಜಗಜೀವನ್ ರಾಮ್ ಅವರಿಗೆ, ಡಾಕ್ಟರ್ ಬಾಬು ಜಗಜೀವನ್ ರಾಮ್ ಅವರಿಗೆ ಜೈ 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 ಭೀಮ್.
ಕರಗತ ಅನ್ನೋದಕ್ಕಿಂತ ಅವರು ಇದ್ದಂಥ ಈ ಒಂದು ಸಂವಿಧಾನ ಕೊಟ್ಟಂಥ ಅಂತ ಮಹಾತ್ಮ, ಈಗಾಗಲೇ ನಮ್ಮ ವೀರಭದ್ರಪ್ಪನವರು ಹೇಳಿದಂತೆ ಅವರು ಸೂರ್ಯ, ಅವರು ಸಂವಿಧಾನವನ್ನು ಬರೆದು ಈ ಭಾರತ ದೇಶದ ಮನುಕುಲಕ್ಕೆ ಅವರು ಸೂರ್ಯನಕ್ಕಿನ್ನ ಸೂರ್ಯನಂತೆ ಅವರು ಕೂಡ ಯಾವತ್ತೂ ಕೂಡ ಇರ್ತಾರೆ. ಯಾಕಂದರೆ ಅವರು ಶಾಶ್ವತವಾಗಿರ್ತಾರೆ, ನಾವೆಲ್ಲ ಶಾಶ್ವತವಾಗಿರಲ್ಲ. ಅವರು ಅವರು ಈ ಒಂದು ಎರಡು ಸಾವಿರ ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಅವರು ಸಾವಿರದ ಒಂಬೈನೂರ ಐವತ್ತಾರರಲ್ಲಿ ಮರಣ ಹೊಂದ್ತಾರೆ. ಆದರೆ ಡಿಸೆಂಬರ್ ನಾಲ್ಕು, ಡಿಸೆಂಬರ್ ಆರರಂದು. ಆದರೆ ಅವರು ಸದಾಕಾಲ ಬದುಕಿರ್ತಾರೆ. ಯಾಕೆಂದರೆ ಈ ಕಲಿಯುಗ ಇರೋವರೆಗೂ ಬದುಕ್ತಾರೆ. ನಾನು ಯಾವತ್ತೂ ಕೂಡ ಹೇಳ್ತಾ ಇರ್ತೀನಿ, ಯಾಕೆಂದರೆ ಭಾಳಷ್ಟು ಜನ ಪ್ರಧಾನಮಂತ್ರಿಗಳು, ಭಾಳಷ್ಟು ಜನ ರಾಷ್ಟ್ರಪತಿಗಳು, ಭಾಳಷ್ಟು ಜನ ಮುಖ್ಯಮಂತ್ರಿಗಳು, ಶಾಸಕರಿರ್ಬೋದು, ಮಂತ್ರಿಗಳಿರ್ಬೋದು, ಎಲ್ಲರೂ ಆಗಿರ್ಬೋದು. ಆದರೆ ಅವ್ರು ಆ ಟೈಮಲ್ಲಿ ಅಷ್ಟೇ ಇರ್ತಾರೆ. ಯಾರಪ್ಪ ಇವಾಗ ಶಾಸಕರಂತ ಕೇಳ್ಬೋದು, ಏ ಮಾಜಿ ಯಾರಂತ ಯಾರು ಕೇಳೋದಿಲ್ಲ ಅಂಥ ಸಂದರ್ಭದಲ್ಲಿ ಅಷ್ಟೇ. ಇವಾಗಿರ್ತಕ್ಕ.